ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಅಂತ ದುಸ್ಸಾಹಸಕ್ಕೆ ಕೈ ಹಾಕೋಕ್ಕೆ ಹೋಗಬೇಡಿ. ಆತ್ಮಹತ್ಯೆ ಮಾಡ್ಕೊಂಡಂಥ ಪರಿಸ್ಥಿತಿ ಬಂತಂದರೆ ಅವ್ರಿಗೆ ನಮ್ಮ ಇಲಾಖೆ ಕಡೆಯಿಂದ 5 ಲಕ್ಷ ರೂಪಾಯಿ ಕೊಡಲಿಕ್ಕೆ ಪ್ರಾವಿಷನ್ ಇದೆ. ನಾವು ಕಳೆ ಕೊಚ್ಚಲಿಕ್ಕೆ ಕಳೆ ಕೊಚ್ಚೋ ಯಂತ್ರ ಕೊಡ್ತೀವಿ, ಎಲ್ಲ ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳನ್ನ ಕೊಡ್ತೀವಿ.
ಕೊಡ್ತೀರಾ?
ಎಲ್ಲಿ ನಿಮಗೆ ಸಮದಟ್ಟ ಪ್ರದೇಶ ಇದೆ ಅಲ್ಲಿ ಹಳದಿ ರೋಗ ಕಡಿಮೆ ಇದೆ.
ನಮಸ್ತೆ ವೀಕ್ಷಕರೇ, ಮಳೆಗಾಲ ಇವಾಗ ಪ್ರಾರಂಭವಾಗಿದೆ. ಕೃಷಿಕರಿಗೆ ನಾಟಿ ಮಾಡೋದಕ್ಕೆ ಇದು ಬೆಸ್ಟ್ ಸಮಯ. ಹೀಗಿರುವಾಗ ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸಿಗುವಂತಹ ಸೌಲಭ್ಯಗಳೇನು ಅನ್ನುವಂತಹದ್ದು ತುಂಬ ಜನರು ಸರ್ಚ್ ಮಾಡ್ತಾ ಇರ್ತಾರೆ. ಇದರೊಂದಿಗೆ ಜನಗಳಿಗೆ ಗೊತ್ತಿರತ್ತೆ ಕೃಷಿ ಇಲಾಖೆಯಲ್ಲಿ ಏನೆಲ್ಲ ಸಿಗತ್ತೆ ಅಂತ, ಆದರೆ ಅದನ್ನು ಹೇಗೆ ನಾವು ಪಡೆದುಕೊಳ್ಳೋದು ಅನ್ನುವಂತಹದ್ದು ಮಾಹಿತಿ ಇರೋದಿಲ್ಲ. ಹಾಗಾಗಿ ಇವತ್ತು ನಾನು ಬಂದಿರುವಂತಹದ್ದು sullia ದ ಕೃಷಿ ಇಲಾಖೆಗೆ. ನಮ್ಮೊಂದಿಗೆ sullia ದ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಗುರುಪ್ರಸಾದ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇವಾಗ ಮಳೆ ಬರ್ತಾ ಇದೆ, ಕೃಷಿಕರಿಗೆ ಒಳ್ಳೆಯ ಸಮಯ ಇವಾಗ ನಾಟಿ ಮಾಡೋದಕ್ಕೆ.
ಹೌದು ಮೇಡಮ್. ಹೌದೌದು
ಪ್ರೆಸೆಂಟ್ ನಿಮ್ಮಲ್ಲಿ ಇರುವಂತಹ ಸೌಲಭ್ಯಗಳೇನು ಸರ್ ಇವಾಗ?
ಮೇಡಮ್, ಈಗ ಇದೊಂದು sullia ತಾಲೂಕು ದಕ್ಷಿಣ ಕನ್ನಡದ ಒಂದು ಪ್ರಮುಖ ತಾಲೂಕಿದು.
Okay
ಇದರಲ್ಲೊಂದು 70,000 ಹೆಕ್ಟರ್ ಪ್ರದೇಶದಲ್ಲಿ ಭೌಗೋಳಿಕ ವಿಸ್ತೀರ್ಣ ಬರ್ತದೆ. ಇದರಲ್ಲಿ ಮೇಜರ್ ಪ್ರದೇಶ ಅರಣ್ಯನೇ ಬರ್ತದೆ.
okay
ನಮ್ಮ ಬೆಳೆ ಬರುವಂಥ ಪ್ರದೇಶ ಒಂದು 35,000ರಿಂದ 30,000 ಹೆಕ್ಟರ್ ಪ್ರದೇಶ ಬರುತ್ತೆ.
okay
ಇದರಲ್ಲಿ ಮುಖ್ಯವಾಗಿ ಒಂದು 35,000 ಹೆಕ್ಟರ್ ಪ್ರದೇಶದಷ್ಟು ತೋಟಗಾರಿಕೆ ಬೆಳೆಗಳೇ ಬರ್ತವೆ.
okay ಹಾಂ,
ನಮ್ಮಲ್ಲಿ ಕೃಷಿ ಬೆಳೆ ಬರೋದು ಭತ್ತ ಒಂದು.
ಭತ್ತ
ಭತ್ತ ಒಂದು 200ರಿಂದ 250 ಹೆಕ್ಟರ್ ಪ್ರದೇಶದಲ್ಲಿ ಬರ್ತಾಯಿದೆ.
ಓಕೆ,
ನಾವು ಕಳೆದ ಒಂದು 2-3 ವರ್ಷದಿಂದ ನಮ್ಮ ಕೃಷಿ ಇಲಾಖೆಯ ಮೂಲ ಉದ್ದೇಶ ಏನು ಇಟ್ಕೊಂಡಿದ್ದೀವಿ ಅಂದರೆ, ಅಡಿಲು ಬಿಡ್ತಾ ಇದ್ದಂಥ ಆ ಭೂಮಿಗಳಲ್ಲಿ ನಾವು ಭತ್ತನ ತರಬೇಕು. ಯಾಕಂದರೆ ನಮ್ಮ ಭತ್ತ ಒಂದು ಮುಖ್ಯ ಆಹಾರ ಬೆಳೆ, ಆದ್ದರಿಂದ ಅದನ್ನು ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ.
ಹೌದು
ಅದಲ್ಲದೆ ಪ್ರಮುಖವಾಗಿ ಇಲ್ಲಿ ತೆಂಗು, ಅಡಿಕೆ, ರಬ್ಬರು, ಈ ಥರ ಕೋಕೋ, ಬಾಳೆ, ಈ ಥರ ಬೆಳೆಗಳು ತೋಟಗಾರಿಕೆ ಬೆಳೆಗಳಿದೆ.
ಹೌದು, ಪರ್ಯಾಯ ಕೃಷಿ. ಓಕೆ,
ಇದು ಬೇಡ ಅಂದರೂ ಕೂಡ ರೈತರು ಮಾಡೇ ಮಾಡ್ತಾರೆ.
ಹೌದು
ಮುಖ್ಯವಾಗಿ ಈಗ ಸುಮಾರು ಜಮೀನುಗಳನ್ನ ಹಾಗಾಗಿ ಬಿಟ್ಬಿಡ್ತಿದ್ರು.
ಹೌದು,
ಅದರಲ್ಲೆಲ್ಲ ಹೋಗಿ ರೈತರು ಮನವೊಲಿಸಿ ಅವ್ರಿಗೆ ಮುಖ್ಯವಾದ ತರಬೇತಿಗಳನ್ನ ಕೊಟ್ಟು ಆ ಜಮೀನಲ್ಲೂ ಕೂಡ ರೈತರು ಭತ್ತವನ್ನು ಬೆಳೀಬೇಕು, ನಮ್ಮ ದೇಶದ ಒಂದು ಆಹಾರ ಉತ್ಪಾದನೆಯಲ್ಲಿ ಅವರು ಕೈ ಜೋಡಿಸ್ಬೇಕು ಅನ್ನೋ ಒಂದು ಚಟುವಟಿಕೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ ಮೇಡಮ್.
ಓಕೆ. ಇವಾಗ ಒಂದು ಎಷ್ಟು ಜನ ರೈತರು ಇದ್ದಾರೆ ಸರ್? ಅಂದರೆ ಈಗ ಭತ್ತ ಕೃಷಿ ಮಾಡ್ತಾ ಇರುವವರು?
ಈಗ ಭತ್ತ ಕೃಷಿ ಮಾಡ್ತಾ ಇರೋದು ಒಂದು 500ರಿಂದ 600 ಜನ ರೈತರಿದ್ದಾರೆ ಮೇಡಮ್.
ಓಕೆ
ಇದರಲ್ಲಿ ಸಣ್ಣ ರೈತರಿಂದ ಹಿಡಿದು 10 ದೊಡ್ಡ ರೈತರ ಗಂಟ, 5 ಎಕರೆ 10 ಎಕರೆ ಮಾಡೋರಿಂದ ಹಿಡಿದು 10 ಗುಂಟೆ 20 ಗುಂಟೆ ಮಾಡೋರ ಗಂಟನೂ ಇದ್ದಾರೆ.
ಓಕೆ ಓಕೆ. ಸಂಪಾಜೆ ತನಕ ಬರುತ್ತಲ್ಲ ನಮಗೆ?
ಅಲ್ಲಿ ಸಂಪಾಜೆ, ಈ ಕಡೆ ಸಂಪಾಜೆ ಗಂಟ ಬರುತ್ತೆ, ಆ ಕಡೆ ಎಣಿಕಲ್ಲು ಬಾರ್ಡ್ರ್, ಸುಬ್ರಹ್ಮಣ್ಯ ಬಾರ್ಡ್ರ್ ಗಂಟ ಬರುತ್ತೆ, ಈ ಕಡೆ ಪೆರ್ವಾಜೆ ಮಂಡಕೋಲು ಬಾರ್ಡ್ರ್ ಗಂಟ ಬರ್ತದೆ.
ಬರುತ್ತೆ,
ಅಂದರೆ ಈಗ ಸ್ವಲ್ಪ ಕಡಿಮೆ, ಯಾಕಂದರೆ ಸ್ವಲ್ಪ ಕೂಲಿ ಆಳುಗಳ ಪ್ರದೇಶ, ಕೂಲಿ ಆಳುಗಳ ಸಮಸ್ಯೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದಾರೆ.
ಕಡಿಮೆ.
ಆದರೂ ಕೂಡ ನಾವು ನಮ್ಮ ಇಲಾಖೆ ಕಡೆಯಿಂದ ಸ್ವಲ್ಪ ಕೃಷಿ ಯಾಂತ್ರೀಕರಣಗಳನ್ನ ಕೊಡೋದ್ರ ಮುಖಾಂತರ ಅವ್ರಿಗೆ ಕಾಲ ಕಾಲಕ್ಕೆ ಉತ್ತಮವಾದ ಬಿತ್ತನೆ ಬೀಜಗಳನ್ನ ಕೊಡೋ ಮುಖಾಂತರ, ಅವರು ಆಧುನಿಕ ತಾಂತ್ರಿಕತೆಗಳನ್ನ ಕೊಡೋ ಮುಖಾಂತರ ಅದನ್ನು ಬಿಡಬೇಡಿ ಅಂತ ಅಲ್ಲಲ್ಲಿ ಮನವೊಲಿಸಿ ಅವ್ರ ಕೂಡ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಓಕೆ ಮಾಡ್ತಾ ಇದ್ದೀರಾ. ಅವರಿಗೆ ಏನೆಲ್ಲ ಫೆಸಿಲಿಟಿ ಇದೆ ಸರ್? ಅಂದರೆ ಈಗ ರೈತ
ಮೇಡಮ್, ಮುಖ್ಯವಾಗಿ ಫಸ್ಟು ಯಾವುದೇ ಒಂದು ಬೆಳೆ ಬೆಳಿಬೇಕು ಅಂದರೆ ಮುಖ್ಯವಾದ ಪ್ರಮುಖ ಒಂದು ಕೃಷಿ ಪರಿಕರ ಅಂದರೆ ಬಿತ್ತನೆ ಬೀಜ. ಈಗ ನಾವು ಬಿತ್ತನೆ ಬೀಜ ನಮ್ಮಲ್ಲೂ ಕೂಡ ನಮ್ಮ ಸಹಾಯಧನದಲ್ಲಿ ಕೂಡ ರೈತರಿಗೆ ಬಿತ್ತನೆ ಬೀಜ ಕೊಡ್ತಾಯಿದ್ದೀವಿ.
ಬಿತ್ತನೆ ಬೀಜ ರೆಡಿ. ಓಕೆ
ಇಲ್ಲಿ ರೈತರಿಗೆ ನಮ್ಮಲ್ಲಿ ಕೆಂಪು ಮುಕ್ತಿ, ಸಹ್ಯಾದ್ರಿ ಕೆಂಪು ಮುಕ್ತಿ ಅಂತ ಈ ಸಲ ಒಂದು ಒಳ್ಳೆಯ ಅದು ಜ್ಯೋತಿಗೆ ಪರ್ಯಾಯವಾದ ಒಂದು ತಳಿ, ಅದನ್ನು ತಂದು ಕೊಡ್ತಾರೆ.
ಓಕೆ
ಇದು ಏನಂತಂದರೆ ಜ್ಯೋತಿಲಿ ಒಂದು ಬೆಂಕಿ ರೋಗ ಬರುತ್ತೆ. ಇದು ಬೆಂಕಿ ರೋಗನ ತಡೆದು ನಿಂತ್ಕೊಂಡು ಬೆಂಕಿ ರೋಗ ಬರೋ ಪ್ರಮಾಣ ಭಾಳ ಕಡಿಮೆ ಇದು.
ತಡೆದು. Okay okay
ಜ್ಯೋತಿಲಿ ಬೆಂಕಿ ರೋಗ ಬಂದೇ ಬರುತ್ತೆ. ಸ್ವಲ್ಪ ಕಾಂಡಕೊರಕದ ಬಾಧೆನೂ ಇರ್ತದೆ. ಇದರಲ್ಲಿ ಕಾಂಡಕೊರಕ ಬಾಧೆನೂ ಸ್ವಲ್ಪ ಕಡಿಮೆ ಇದೆ, ಮತ್ತು ಬೆಂಕಿ ರೋಗದ ಬಾಧೆನೂ ಸ್ವಲ್ಪ ಕಡಿಮೆ ಇದೆ. ಇದು ಭಾಳ ಇದನ್ನು ಕೂಡ ನಾವು ಕೊಡ್ತಾಯಿದ್ದೀವಿ. ನಾವು ಇನ್ನು ಮುಂದಿನ ದಿನಗಳಲ್ಲಿ MO4 ಕೂಡ ನಾವು ತರಿಸಿ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
okay
ಸಾಮಾನ್ಯ ರೈತರಿಗೆ ಪ್ರತಿ ಕೆ ಜಿಗೆ 8 ರೂಪಾಯಿ ಸಬ್ಸಿಡಿ ಕೊಡ್ತೀವಿ.
okay 8.
55 ರೂಪಾಯಿ 50 ಪೈಸೆ 1 kg ಬಿತ್ತನೆ ಬೀಜಕ್ಕೆ ಬರುತ್ತೆ.
Okay
ಒಂದು ಸಾಮಾನ್ಯ ರೈತರಿಗೆ 8 ರೂಪಾಯಿ ಸಬ್ಸಿಡಿ 47 ರೂಪಾಯಿ 50 ಪೈಸೆ ಅವ್ರು ಕೊಡಬೇಕು.
okay
SC ST ರೈತರಿಗೆ 12 ರೂಪಾಯಿ ಸಬ್ಸಿಡಿ ಕೊಡ್ತೀವಿ ನಾವು.
okay
SC ST 55 ರೂಪಾಯಿ 50 ಪೈಸೆ ಅಂತಂದರೆ 12 ರೂಪಾಯಿ ಅಂತಂದರೆ ಅವ್ರು 43 ರೂಪಾಯಿ 50 ಪೈಸೆ ಕೊಡೋ ಒಂದು ಚೀಲದಲ್ಲಿ 25 kg ಇರುತ್ತೆ.
okay
ಅವ್ರು 1387 ರೂಪಾಯಿ 50 ಪೈಸೆ ಅಂದರೆ 200 ರೂಪಾಯಿ ನಾವು ಸಾಮಾನ್ಯ ರೈತರಿಗೆ ಸಹಾಯಧನ ಕೊಡ್ತೀವಿ. ಅಲ್ಲಿಗೆ 1187 ರೂಪಾಯಿ 50 ಪೈಸೆ ಸಾಮಾನ್ಯ ರೈತರು ದುಡ್ಡು ಕೊಡಬೇಕಾಗುತ್ತೆ. ಮತ್ತು SC ST ರೈತರಿಗೆ 1387 300 ರೂಪಾಯಿ ಪ್ರತಿ ಚೀಲಕ್ಕೆ 25 kg ಚೀಲಕ್ಕೆ ಅವರು ಸಹಾಯಧನ ಕೊಡ್ತೀವಿ. 1087 ರೂಪಾಯಿ 50 ಪೈಸೆ ಪಾವತಿಸ್ತೀವಿ. ಇದಕ್ಕೆ ಅವ್ರಿಗೆ ಯಾವುದೇ ದಾಖಲಾತಿಗಳೇನು ಸಲ್ಲಿಸಬೇಕಾಗಿಲ್ಲ ಮೇಡಮ್. ಈಗ Already ಅವರು ಪ್ರತಿ ರೈತರಿಗೂ ನಮ್ಮಲ್ಲಿ FIDಗಳನ್ನ ಮಾಡ್ಬೋದು.
okay.
ಆ FID ನಾವು ಈಗ ಆಲ್ರೆಡಿ ನಮ್ಮ ಪೇಪರ್ ಅನೌನ್ಸ್ಮೆಂಟ್ ಕೊಟ್ಟಿದ್ವಿ, ನಮ್ಮ ಪಂಚಾಯತಿಗಳಲ್ಲೂ ಕೂಡ ಮಾಹಿತಿ ಕೊಟ್ಟಿವಿ.
ನೀವು ಕಾಲ್ ಮಾಡ್ತೀರಾ? ಕೊಟ್ಟಿದ್ದೀರಾ. Okay
ನಾವು ರೈತರು ಅವ್ರು FID ಇದ್ರೆ ಸಾಕು, FID ಇಲ್ಲ ಅಂದ್ರೂ ಒಂದು 10 ನಿಮಿಷದಲ್ಲಿ ನಾವಿಲ್ಲೇ FID ಮಾಡಿಕೊಡ್ತೀವಿ.
okay
FID ಅವ್ರು FID number ಹೇಳಿದ್ರೆ ಸಾಕು. SC ST ಆಗಿದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಒಂದು ಜೆರಾಕ್ಸ್ ಕೊಟ್ಟರು ಸಾಕು. ಯಾಕಂದರೆ ಅವ್ರಿಗೆ 100 ರೂಪಾಯಿ ಅಡಿಷನಲ್ ಸಬ್ಸಿಡಿ ಕೊಡ್ತೀವಿ.
okay
ಅವ್ರಿಗೆ ಅವ್ರು ಬಂದ ತಕ್ಷಣ ಅವ್ರ FID number ಮಾಡಿದ್ರೆ ಆನ್ಲೈನ್ಲಿ ಒಂದು QR code ಮುಖಾಂತರ ವಿತರಣೆ ಮಾಡ್ತೀವಿ.
okay
ಮೊದಲು ಯಾವುದೋ ರೈತರಲ್ಲಿ ಯಾರೋ ಬಂದು ತೊಗೊಂಡು ಹೋಗ್ಬಿಡ್ತಿದ್ರು, ಆ ಥರ ಇಲ್ಲ, ಮಿಸ್ಯೂಸ್ ಆಗೋಕ್ಕೆ ಅವಕಾಶ ಇಲ್ಲ. ಅದೇ ರೈತ ಬರಬೇಕು, ಇಲ್ಲಾಂದ್ರೆ ಆ ಕುಟುಂಬದ ವ್ಯಕ್ತಿನಾರು ಬರಬೇಕು. ಯಾಕಂದರೆ ಸ್ವಲ್ಪ ನಾವು ತೀರಾ ಕಂಡೀಷನ್ನು ಮಾಡೋಕ್ಕೋಗಲ್ಲ, ಯಾರೋ ಹೆಣ್ಮಗಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಆದ್ದರಿಂದ ಅವ್ರ ಮಗನೋ ಅವರು ಇವರು ನಮಗೆ ಸ್ವಲ್ಪ ಇವರು ಅವ್ರ ಕಡೆ ಅವ್ರ ಕುಟುಂಬದವ್ರು ಏನು ಕನ್ಫರ್ಮೇಷನ್ ಆದ ತಕ್ಷಣ ನಾವು ತೀರಾ ಅವ್ರಿಗೆ 2 ಸಲ ಕರ್ಸೋದು, 3 ಸಲ ಕರ್ಸೋದು, ಆ ಥರ ಆಟ ಅವ್ರನ್ನ ಅಲ್ಲಾಡ್ಸೋದಲ್ಲದೆ ಅಲ್ಪಕ್ಕೆ 100 ರೂಪಾಯಿ ಅಂದರೆ 50 ರೂಪಾಯಿ ಸಹಾಯಧನ ಅಂದರೆ 50 ರೂಪಾಯಿ ರೈತರ ವಂತಿಗೆ ಅಂದರೆ 50 ರೂಪಾಯಿ ರೈತರ ವಂತಿಗೆ ಮಾತ್ರ ಕಟ್ಟಬೇಕು.
okay okay ಕಟ್ಟಬೇಕು.
ನಾವು ಅವರಿಂದ ಒಂದು ಮುಚ್ಚಳಿಕೆ ಬರ್ಸ್ಕೊಂಡು ಇನ್ನೂ 50 ರೂಪಾಯಿ ಸಂಬಂಧಪಟ್ಟ ಸಂಸ್ಥೆಯವರಿಗೆ ಕೊಡ್ಬೋದು, ನಮ್ದು ಏನು ಅಭ್ಯಂತರ ಇಲ್ಲ ಅಂದ್ಬಿಟ್ಟು ಒಂದು ಫಾರ್ಮೇಟ್ ಇದೆ.
ಓಕೆ
ಅದಕ್ಕೆ ರೈತರ ಕಡೆಯಿಂದ ನಾವು ಅವರಿಂದ ಅವರ ಅನುಮತಿಯನ್ನು ಪಡೆದು ಸಂಬಂಧಪಟ್ಟ ಸಂಸ್ಥೆಗೆ ನಾವು ಡೈರೆಕ್ಟಾಗಿ ನೇರವಾಗಿ ಪಾವತಿ ಮಾಡ್ತೀವಿ.
ಕೊಡ್ತೀರಾ?
ನಾವು ಕಳೆ ಕೊಚ್ಚಲಿಕ್ಕೆ ಕಳೆ ಕೊಚ್ಚೋ ಯಂತ್ರ ಕೊಡ್ತೀವಿ.
ಕೊಡ್ತೀವಿ. ಎಲ್ರಿಗೂ ಕೊಡ್ತೀರಾ? ಅಂದರೆ ಸಾಮಾನ್ಯ
ಅರ್ಜಿ ಹಾಕ್ತಾ ಸಾಮಾನ್ಯ ರೈತರಿಗೆ ಅರ್ಜಿ ಹಾಕ್ತವ್ರಿಗೆಲ್ಲರೂ ಲಾಸ್ಟ್ ಟೈಮ್ ಅರ್ಜಿ ಎಷ್ಟು ಜನ ಹಾಕಿದ್ರು ಅಷ್ಟು ಜನಕ್ಕೂ ಕೂಡ ಇನ್ನೂ ಕೂಡ ಈಗಲೂ ಕೂಡ ಅರ್ಜಿ ತಗೊಳ್ಳಿಕ್ಕೆ ಪ್ರಾವಿಷನ್ ಇದೆ.
ಕೊಟ್ಟಿರ? ಓಕೆ
ಮತ್ತು ಎಲ್ಲ ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳನ್ನ ಕೊಡ್ತೀವಿ.
ಕೊಡ್ತೀರಾ?
ಟ್ರ್ಯಾಕ್ಟರ್ ಮಿನಿ ಟ್ರ್ಯಾಕ್ಟರ್ಗಳಿಗೆ ನಮಗೆ ಅನುದಾನ ಎಷ್ಟು ಬರುತ್ತೆ ಅದ್ರ ಮೇಲೆ ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳಂತ ಕಲ್ಟಿವೇಟರ್ಗಳು ಕೊಡ್ತೀವಿ, ರೋಟೋವೇಟರ್ಗಳು ಕೊಡ್ತೀವಿ, 5 ರೆಕ್ಕೆಗಳು ಕೊಡ್ತೀವಿ, ಡಿಸ್ಕ್ಗಳು ಕೊಡ್ತೀವಿ.
ಓಕೆ ಓಕೆ
ಮತ್ತು ಇಲ್ಲಿನ ರೈತರುಗಳು ಸ್ವಲ್ಪ ಇಳಿಜಾರು ಪ್ರದೇಶ ಮತ್ತು ಅಡಿಕೆ ಎಲ್ಲ ಜಾಸ್ತಿ ಇರೋದ್ರಿಂದ ಮೋಟೋ ಕಾರ್ಟಿಗೆ ಸ್ವಲ್ಪ ಡಿಮ್ಯಾಂಡ್ ಇದೆ. ಮೋಟೋ ಕಾರ್ಟ್ಗೂ ಲಾಸ್ಟ್ ಟೈಮು ಕೂಡ ಒಂದು 15 ಜನ ರೈತರಿಗೆ ನಾವು ಮೋಟೋ ಕಾರ್ಟ್ ಕೊಟ್ಟಿದ್ದೀವಿ, ಲೋಡ್ ಕಾರ್ಟ್ ಅಂತೀವಿ.
ಓಕೆ ಓಕೆ ಅದು ಹೇಗೆ ಸರ್ ಸಬ್ಸಿಡಿ ಅಂದರೆ?
ಅದು ನಮಗೆ ಸಾಮಾನ್ಯ ಎರಡು ಥರ ಬರುತ್ತೆ.
ಒಂದು 1 to 2 HP ಅಂತಂದು ಬರುತ್ತೆ. ಅದಕ್ಕೆ ನಾವು 41,750 ರೂಪಾಯಿ ಸಬ್ಸಿಡಿ ಕೊಡ್ತೀವಿ.
Okay okay
5 HPಗೆ ನಾವು 75,000 ಗಂಟ ಸಬ್ಸಿಡಿ ಕೊಡ್ತೀವಿ. ಅದು 1,68,000 ಆಗುತ್ತೆ.
okay
ಅವ್ರು 90,000 ಸಮಥಿಂಗ್ ಕಟ್ಟೋದು, ನಾವು 75,000 ಗಂಟ ಸಬ್ಸಿಡಿ 5 HP ತಗೊಂಡ್ರೆ ಕೊಡ್ತೀವಿ. ಸ್ವಲ್ಪ ದೊಡ್ಡ ಪ್ರದೇಶದಲ್ಲಿ, ದೊಡ್ಡ ಪ್ರದೇಶದ ವಿಸ್ತೀರ್ಣ ಇರೋಂಥ ರೈತರಿಗೆ ಅದು ದೊಡ್ಡದಾಗುತ್ತೆ.
okay
ದೊಡ್ಡ ತಗೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. 1 ಎಕರೆ 2 ಎಕರೆ ಇರೋಂಥ ರೈತರಿಗೆ ಚಿಕ್ಕ ತಗೊಂಡ್ರೆ ಅನುಕೂಲ ಆಗುತ್ತೆ. ಎಲ್ಲ ಕೂಡ ISI mark ಇರೋದನ್ನೇ ಕೊಡ್ತೀವಿ.
okay okay
ನಾವು ಕೂಡ ಪ್ರತಿಯೊಂದನ್ನು ಕೂಡ ಇಂಜಿನ್ ನಂಬರು, ಚಾಸಿ ನಂಬರು ಇವನ್ನೆಲ್ಲ ಚೆಕ್ ಮಾಡಿ ರೈತರಿಗೆ ಕೊಡ್ತೀವಿ. ರೈತರಿಗೆ ಕೊಟ್ಟ ಮೇಲೆ ಪುನಃ ಮಧ್ಯದಲ್ಲಿ ರೈತರು ಹೇಗೆ ಬಳಸ್ತಾ ಇದ್ದಾರೆ, ಅದು ಅವ್ರಿಗೆ ಉಪಯೋಗ ಆಗಿದೆಯಾ ಅನ್ನೋದ್ರ ಬಗ್ಗೆ ನಾವು ಕೂಡ ಕ್ಷೇತ್ರ ಭೇಟಿ ಮಾಡಿ ಕೊಡಬೇಕಾದ್ರೂ ಕೂಡ ನಾವೆಲ್ಲ ಸ್ಪೆಸಿಫಿಕೇಷನ್ ಪ್ರಕಾರ ನಮಗೆ ಸಂಸ್ಥೆಯಿಂದ ಬಂದಿದೆಯಾ ಅನ್ನೋದನ್ನು ಕೂಡ ನಾವು ನೋಡ್ತೀವಿ.
okay okay
ಅದನ್ನೆಲ್ಲ ಕನ್ಫರ್ಮೇಷನ್ ಮಾಡ್ಕೊಂತೀವಿ. ಬಿಲ್ಲಲ್ಲಿ ಏನಿದೆಯಾ ಅದೇ ಪ್ರಾಡಕ್ಟ್ ಬಂದಿದೆಯಾ, ಅದೇ ಮಾಡಲ್ ಬಂದಿದೆಯಾ, ಅದೇ engine number ಬಂದಿದೆಯಾ, ಅದೇ ಚಾಸಿ ನಂಬರ್ ಬಂದಿದೆಯಾ, ಅದೇ ಎಷ್ಟು ಚೆನ್ನಾಗಿ ಪಾಡ್ತಾ ಇದೆಯಾ ಅಂತೇಳಿ.
okay okay
ಮತ್ತು ಸಂಬಂಧಪಟ್ಟ ಸಂಸ್ಥೆಯವರು ಕೂಡ ಆ ರೈತನ ಕ್ಷೇತ್ರಕ್ಕೆ ಹೋಗಿ ಅದನ್ನು ಒಂದ್ಸಲ ರನ್ ಮಾಡಿ ಹೇಗೆ ಮಾಡೋದು ಅನ್ನೋದು ಅವರು ತೋರಿಸ್ಕೊಟ್ಟು ಕೂಡ ಬರ್ತಾರೆ. ಅದಾದಮೇಲೆ ನಾವು ಕ್ಷೇತ್ರ ಭೇಟಿ ಮಾಡೋ ಸಮಯದಲ್ಲೂ ಕೂಡ ಆ ಗ್ರಾಮದ ರೈತರುಗಳ ಮನೆಗಳಿಗೆ ಹೋಗಿ ಹೇಗೆ ವರ್ಕ್ ಮಾಡ್ತಾಯಿದೆ, ನೀವು ತಗೊಂಡಿದ್ರೆ ನಿಮ್ಗೆ ಅನುಕೂಲ ಆಗಿದೆಯಾ ಇದರಿಂದ ಆ ಥರ ಕೂಡ ನಾವು post ಇನ್ಸ್ಪೆಕ್ಷನ್ ಮಾಡ್ತೀವಿ, ಫೀಡ್ಬ್ಯಾಕು ತಗೋತೀವಿ.
okay feedback ತಗೊಳ್ತೇವೆ. Okay
ಇಲ್ಲಿನ ರೈತರು ನಮ್ಗೆ ಇನ್ನೊಂದೇನು ಅಂತಂದರೆ ಅವಶ್ಯಕತೆ ಇರೋದನ್ನು ಮಾತ್ರ ತಗೋತಾ ಇದ್ದಾರೆ, ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ, ಅನುಕೂಲ ಆಗಿದೆ, ರೈತರಿಗೆ ಅನುಕೂಲ ಆಗಿದೆ.
okay okay
ಇದಲ್ಲದೆ ನಾವು ತುಂತುರು ನೀರಾವರಿ ಘಟಕಗಳನ್ನು ಕೂಡ ಕೊಡ್ತಾಯಿದ್ದೀವಿ. ಈ ಸ್ಪ್ರಿಂಕ್ಲರು ನಾವು 23,000 ಸಮಥಿಂಗ್ ಆಗುತ್ತೆ ಅದು ಒಂದು ಫುಲ್ ಕಾಸ್ಟು. ನಾವು ಪ್ರತಿ ರೈತರು 4,139 ರೂಪಾಯಿ ಅವ್ರ ಕೈಲಿ ಸಂಬಂಧಪಟ್ಟ ಸಂಸ್ಥೆಗೆ ಅವರ ಖಾತೆಯಿಂದ ಸಂಬಂಧಪಟ್ಟ ಸಂಸ್ಥೆಗೆ ನೆಫ್ಟ್ ಆಗುತ್ತೆ. ಆ ನೆಫ್ಟ್ ಆಗಿರೋದನ್ನ ಕನ್ಫರ್ಮೇಷನ್ ಮಾಡ್ಕೊಂಡು ನಾವು ಅವ್ರಿಗೆ ಕಂಪ್ನಿಯವ್ರಿಗೆ ಇಂಥ ರೈತನಿಗೆ ಸರಬರಾಜು ಮಾಡಿ ಅಂತ ಅವ್ರಿಗೊಂದು ವರ್ಕ್ ಆರ್ಡರ್ ಕೊಡ್ತೀವಿ.
okay
ಆಮೇಲೆ ಸಂಬಂಧಪಟ್ಟ ರೈತರು ಆ ಸಂಸ್ಥೆಯವರು ನಮ್ಮ ರೈತ ಸಂಪರ್ಕ ಕೇಂದ್ರಗಳಿಗೆ ಸರಬರಾಜು ಮಾಡ್ತಾರೆ. ಆ ಸಂಬಂಧಪಟ್ಟ ರೈತರನ್ನ ಕರೆಸಿ ಅದನ್ನು ಆ ಸ್ಪ್ರಿಂಕ್ಲರ್ನ ಕೊಡೋದನ್ನ ಒಂದು GPS photo ಮಾಡಿ ನಮ್ಮಲ್ಲಿ ಒಂದು KKSN app ಇದೆ, ಅದಕ್ಕೆ ಅಪ್ಲೋಡ್ ಮಾಡ್ತೀವಿ.
okay
ಅವ್ರು ತೊಗೊಂಡು ಹೋಗ್ತಾರೆ. ಅವರು ಅದನ್ನು ಕೂಡ ಸ್ಪ್ರಿಂಕ್ಲರ್ನು ಕೂಡ ತುಂಬ ಚೆನ್ನಾಗಿ ಬಳಸ್ಕೋತಾ ಇದ್ದಾರೆ. ಅದನ್ನು ಕೂಡ ನಾವು ಫೀಲ್ಡಲ್ಲಿ ಹೋದಾಗ ಯಾವ ರೀತಿ ಅನುಕೂಲ ಆಗಿದೆ ಅಂತ ಎಲ್ಲದನ್ನು ಕಳೆದ ಒಂದು 2-3 ವರ್ಷದ್ದನ್ನು ಕೂಡ ನಾವು ಒಂದು ಮಾಹಿತಿ ಗುಚ್ಛ ಅಂತ ಮಾಡಿ ಅದನ್ನು ಕೂಡ ನಾವು ನಮ್ಮ ಆ್ಯಪಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀವಿ ಮೇಡಮ್.
ನೋಡ್ತಾ ಓಕೆ
ಅದನ್ನೆಲ್ಲ ಭಾಳ ಅನುಕೂಲ ಆಗ್ತಾಯಿದೆ ರೈತರಿಗೆ, ಸ್ವಲ್ಪ ಅನುಕೂಲ ಆಗ್ತಾಯಿದೆ.
ಓಕೆ. ಈಗ ಇಂಗುಗುಂಡಿ ಅಂತ ಕೂಡ ಬರುತ್ತಲ್ವಾ ಸರ್? ಅದು ಇಂಗುಗುಂಡಿ.
ಅದು ಇದು ನರೇಗಾದಲ್ಲಿ ಮಾಡಲಿಕ್ಕೆ ಪ್ರಾವಿಷನ್ ಇದೆ. ನಮ್ಮಲ್ಲಿ ಈಗ ಇಂಗುಗುಂಡಿ ಎಲ್ಲ ನಮ್ಮಲ್ಲಿ ಈಗ ಒಂದು ಪ್ರಾಜೆಕ್ಟ್ ಏರಿಯಾ ಅಂತ ಬರುತ್ತೆ. ಆ ಪ್ರಾಜೆಕ್ಟ್ ಏರಿಯಾಗಳಲ್ಲಿ ಮಾತ್ರ ಮಾಡಲಿಕ್ಕೆ ಪ್ರಾವಿಷನ್. ಇಂಗುಗುಂಡಿ ಆಗಿರ್ಬೋದು, ವೆಂಟೆಡ್ ಡ್ಯಾಮ್ಸ್ ಆಗಿರ್ಬೋದು, ಬೇರೆ ಥರ ಎಲ್ಲ ಅದು ನಮ್ಮಲ್ಲಿ ಪ್ರಾಜೆಕ್ಟ್ ಏರಿಯಾ ಈಗ ಏನಾಗ್ಬಿಟ್ಟಿದೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಂಟ್ವಾಳ ಮತ್ತು ಬೆಳ್ತಂಗಡಿ ಪ್ರಾಜೆಕ್ಟ್ ಏರಿಯಾ ಇದೆ.
Okay okay
ಈ ವರ್ಷ ಏನೋ sullia ಮತ್ತು ಪುತ್ತೂರು ಆಗ್ಬೋದು ಅನ್ನೋ ಚಾನ್ಸ್ ಇದೆ.
okay
ಹಂಗಿತ್ತು ಅಂತಂದರೆ ನಮ್ಮಲ್ಲಿ ಒಂದು 2,000 ಹೆಕ್ಟೇರ್ ಒಂದು ಕ್ಯಾಚ್ಮೆಂಟ್ ಏರಿಯಾ ಅಂತ ಮಾಡ್ಕೊಡ್ತೀವಿ. ಆ 2,000 hectare ಪ್ರದೇಶದಲ್ಲಿ ಬರೋಂಥ ಪ್ರತಿಯೊಬ್ಬ ರೈತರು ಅವಶ್ಯಕತೆಗೆ ಅನುಗುಣವಾಗಿ ನಾವು ಮಾಡ್ಕೊಡ್ತೀವಿ.
okay okay
ಅದಲ್ಲದೆ ನರೇಗಾದಲ್ಲಿ ಪ್ರಾವಿಷನ್ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಲಿ ಅವ್ರ ಅರ್ಜಿಗಳನ್ನ ಸಲ್ಲಿಸಿದ್ರೆ ನಾವೇ ಅದನ್ನು MBನ ನಾವೇ ಬರೆದು ನಾವು MB record ನಾವು ಮಾಡ್ಕೊಡ್ತೀವಿ.
ಅಡ್ಮಿನಿಸ್ಟ್ರೇಷನ್ ಸ್ಯಾಂಕ್ಷನ್ ಮಾಡಿಕೊಟ್ರೆ ಅದರ ಅವರ ಲಾಗಿನಲ್ಲೇ ಆಗುತ್ತೆ ಮೇಡಮ್, ಆಗುತ್ತೆ ಅದನ್ನು ಕೂಡ ಇಂಗುಗುಂಡಿ ಕೂಡಲೇ ಮಾಡಲಿಕ್ಕೆ ಅವಕಾಶ ಇದೆ ಮೇಡಮ್.
ಆಗತ್ತೆ. ಈಗ sullia ದ ರೈತರು ಯಾವ ರೀತಿ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಸರ್? ಅಂದರೆ ಬರ್ತಾ ಇದ್ದಾರಾ ಜಾಸ್ತಿ ಅಲ್ಲ ಹೇಗೆ ಅಂದರೆ?
ಇಲ್ಲ, ರೈತರಿಗೆ ಅವೇರ್ನೆಸ್ ಇದೆ ಮೇಡಮ್. ಇಲ್ಲಿ ರೈತರು, ನಾನು ಯಾಕಂದರೆ ಬೇರೆ 2-3 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀನಿ, ಇಲ್ಲಿ ರೈತರಿಗೆ ಭಾಳ ಅವೇರ್ನೆಸ್ ಇದೆ.
Okay okay okay
ಮತ್ತು ಯಾವುದೇ ಒಂದು ಮಾಹಿತಿ ಅನ್ನೋದು ಭಾಳ ಉತ್ಸುಕವಾಗಿ ಬಂದು ತಗೋತಾರೆ ಮತ್ತು ಕುಂತು ಚೆನ್ನಾಗಿ ತಾಂತ್ರಿಕತೆಗಳನ್ನು ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ಫೀಲ್ಡಲ್ಲಿ ತಕ್ಷಣ ಅಳವಡಿಸ್ತಾರೆ madam.
okay okay
They are the early adopters of the, especially the farmers of Dakshina Kannada they are early adopters.
okay.
ಅಲ್ಲಿ ಇದು ಈ ಹಳದಿ ರೋಗ ಇಲ್ಲ, ಇನ್ನೂ ಬಂದಿಲ್ಲ.
ಇಲ್ಲ.
ಇದು ಇನ್ನೂ ಮೇಲಕ್ಕೆ ಬಂತು ಅಂದರೆ ನಮ್ಮ ಈ sullia ಆಗ್ಬೋದು, ಪೆರ್ವಾಜೆ ಆಗ್ಬೋದು, ಮರ್ಕಂಜ ಆಗ್ಬೋದು, ಈ ಕಡೆ ಇನ್ನೂ ಬಂದಿಲ್ಲ, ಬರೋದು ಬೇಡ. ಅದು ಸ್ವಲ್ಪ ಇನ್ನು ಅತಿ ಹೆಚ್ಚು ಪ್ರಮಾಣ ಸ್ವಲ್ಪ ಮಡಿಕೇರಿ ಬಾರ್ಡರ್ಸಲ್ಲಿದೆ.
ಹೌದು.
ಈ ಕಡೆ ಸ್ವಲ್ಪ ಸುಬ್ರಹ್ಮಣ್ಯ ಬಾರ್ಡ್ರಲ್ಲಿ ಸ್ವಲ್ಪ ಕೊಲ್ಲಮೊಗ್ರ, ಹರಿಹರ, ಪಲ್ತಡ್ಕ, ಆ ಕಡೆ ಅರಂತೋಡು ಈ ಕಡೆ ಪೂರ್ತಿ ಇದೆ ಮೇಡಮ್.
ಓಕೆ. ಅರಂತೋಡು, ಸಂಪಾಜೆ. ಹೌದು ಹೌದು
ಅರಂತೋಡು, ಸಂಪಾಜೆ, ಅಡ್ಕಾರ್ ಈ ಕಡೆ ಸ್ವಲ್ಪ ಜಾಸ್ತಿ ಇದೆ.
ಹೌದು ಹೌದು
ಆ ಕಡೆ ಸ್ವಲ್ಪ ಹರಿಹರ, ಪಲ್ತಡ್ಕ, ಕೊಲ್ಲಮೊಗ್ರು, ಸ್ವಲ್ಪ ದೇವಚಳ್ಳ, ಗುತ್ತಿಗಾರರಿಂದ ಸ್ವಲ್ಪ ಮುಂದೆ ಆ ಕಡೆ ಸ್ವಲ್ಪ ಕಾಣಿಸ್ತಾ ಇದೆ, ಇನ್ನೂ ಬೇರೆ ಕಡೆ ವ್ಯಾಪಿಸಿಲ್ಲ.
ಹೌದು. ಆ ಕಡೆ
ಈ ಹಳದಿ ರೋಗ ಬಂದರೆ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ. ಆದರೆ ಎಲೆ ಚುಕ್ಕಿ ರೋಗ ಬಂತು ಅಂದರೆ ಕಂಟ್ರೋಲ್ ಮಾಡೋದು ಭಾಳ.
ಕಂಟ್ರೋಲ್ ಮಾಡ್ಬೋದು.
ಅದು ಒಂದೆರಡು ನಾವು ಎನಿ ಫಂಗಿಸೈಡ್ನ ಸ್ಪ್ರೇ ತಗೊಂಡ್ರು ಕೂಡ ಅದನ್ನು ಕಂಟ್ರೋಲಿಗೆ ಬರುತ್ತೆ, ಅದೇನೋ ಪ್ರಾಬ್ಲಮ್ ಇಲ್ಲ.
ಹೌದು. ಓಕೆ.
ಅಂದರೆ ಏನಾಗ್ಬಿಟ್ಟಿತ್ತು ಅಂದರೆ ಇವೆಲ್ಲ ಮುಂದೆ ಹಿಂದೆ ಸ್ವಲ್ಪ ಭತ್ತ ಬೆಳೆಯೋ ಜಾಗಗಳೇ ಆಗಿದ್ವು, ಹಳ್ಳದ ಪ್ರದೇಶಗಳಾಗಿದ್ವು.
ಹೌದು.
ಈ ಹಳ್ಳದ ಪ್ರದೇಶಗಳಲ್ಲಿ ಏನಾಗ್ಬಿಡುತ್ತೆ, ತೇವಾಂಶದ ಅಂಶ ಎನಿ ಟೈಮ್ ಇದ್ದೇ ಇರ್ತದೆ.
ಓಕೆ.
ಈಗ ಮೊದಲೇನಾದ್ರು ಎಲ್ಲರೂ ಸ್ವಲ್ಪ ಕಮರ್ಷಿಯಲ್ ಕ್ರಾಪ್ ಹೋಗಬೇಕು, ಸ್ವಲ್ಪ ಮನೆ ಚಟುವಟಿಕೆ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಭತ್ತನೋ ಇನ್ನೊಂದು ಬೆಳೆ ಇದ್ದದನ್ನ ತೆಗೆದು ಅವರು ಈಗ ಅಡಿಕೆ ಮಾಡಿಬಿಟ್ಟಿದ್ದಾರೆ.
ಹೌದು.
ಈಗ ಈ ಅಟ್ ಎ ಟೈಮ್ ಅಡಿಕೆ ಕಟ್ ಮಾಡೋಕ್ಕೆ ಹೇಳಲಿಕ್ಕೂ ಆಗಲ್ಲ, ಅದು ನಾವು ಹೇಳೋದು ಸರಿ ಬರೋದಿಲ್ಲ. ಆ ಹಳ್ಳದ ಪ್ರದೇಶದಲ್ಲಿ ತೇವಾಂಶ ಜಾಸ್ತಿ, ಎಲ್ಲಿ ತೇವಾಂಶ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ನಿಮಗೆ ಎನಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಫಾಸ್ಟಾಗಿ ಡೆವಲಪ್ ಆಗಿಬಿಡುತ್ತೆ. ಎಲ್ಲಿ ನಿಮಗೆ ಸಮದಟ್ಟ ಪ್ರದೇಶ ಇದೆ ಅಲ್ಲಿ ಹಳದಿ ರೋಗ ಕಡಿಮೆ ಇದೆ. ನಾವು ನಿಜವಲ್ಲೂ ನೀವು ಮಡಿಕೇರಿ ಬಾರ್ಡರ್ಸಲ್ಲೆಲ್ಲ ನೋಡಿ ಅಲ್ಲೆಲ್ಲ ಇಳಿಜಾರು ಪ್ರದೇಶನೇ ಇದೆ, ಅಲ್ಲಿ ಸ್ವಲ್ಪ ಅದೇ ನೀವು ಸಮದಟ್ಟ ಪ್ರದೇಶ ಇರೋ ಕಡೆ ನಿಮಗೆ ಹಳದಿ ರೋಗದ ಬಾಧೆ ಸ್ವಲ್ಪ ಕಡಿಮೆ ಬಂದಿದೆ.
ಕಡಿಮೆ.
ಅದರಿಂದ ಏನು ಅಂತಂದರೆ ಸ್ವಲ್ಪ ನಮ್ಮ ಮೂಲನೂ ನೋಡಬೇಕು, ಸ್ವಲ್ಪ ಕಮರ್ಷಿಯಲ್ ಕ್ರಾಪ್ ಬೆಳೆಯೋದು ಒಳ್ಳೆಯದೇ.
ಹೌದು.
ಆದರೂ ಅದ್ರ ಜೊತೆಗೆ ನಾನು ನೀವು ಬೇರೆ ಏನಾದ್ರು ಬೇರೆ ಬೆಳೆಗಳನ್ನ ಈಗ ಅವ್ರ ಕಡೆ ಈಗ ತೋಟಗಾರಿಕೆ ಇಲಾಖೆಯಿಂದ ಮ್ಯಾಂಗೋಸ್ಟೀನ್ ಕೊಡ್ತಾಯಿದ್ದಾರೆ, ಮ್ಯಾಂಗೋಸ್ಟೀನ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಕೊಡ್ತೇವೆ. ಓಕೆ.
ಮತ್ತು ಸುಮಾರು ಬೆಳೆಗಳನ್ನ ಅವರು ಬೆಳೀಲಿಕ್ಕೆ ಅವಕಾಶ, ರಾಂಬುಟ, ಮ್ಯಾಂಗೋಸ್ಟೀನು, ಬೇರೆ ಥರ ಎಲ್ಲನೂ ಬೆಳೆಗಳು ಅದಕ್ಕೆ ಅವ್ರ ಕಡೆಯಿಂದ ಪ್ರೋತ್ಸಾಹಧನನೂ ಕೂಡ ಕೊಡ್ತಾಯಿದ್ದಾರೆ.
ರಾಂಬುಟಾನ್, ಹಳದಿ.
ಆ ರೀತಿ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಪರ್ಯಾಯ ಬೆಳೆ ಯೋಜನೆ ಟೈಪ್ ಮಾಡ್ಕೊಂಡ್ರೆ ಏನಾದ್ರು ಮಾಡ್ಕೋಬೋದು.
ಓಕೆ.
ಮತ್ತು ಇವನ್ ಹಳದಿ ರೋಗ ಬಂದಿರೋ ಗಿಡಗಳಿಗೂ ಕೂಡ ಮೆಣಸು ಹಬ್ಬಿಸ್ಬೋದು ಅಂತಲೂ ಕೂಡ ಮೊನ್ನೆ CPCRI ಅವ್ರು ಬಂದವರು ಅವರು ಕೂಡ ಅದ್ರ ಮೆಣಸು ಹಬ್ಬಿಸಿ ಮೆಣಸನ್ನು ಕೂಡ ಬೆಳಿಬೋದು ಅಂತ.
ಓಕೆ.
ಆದರೆ ಈ ಗಿಡ ಎಷ್ಟು ಡೆವಲಪ್ ಆಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಅದ್ರ ಚಟುವಟಿಕೆನೂ ಕೂಡ ಮಾಡ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೇಳಿ ಸರ್, ಇವಾಗ ಫೈನಲಾಗಿ ಜನರಿಗೆ ಏನು ಹೇಳ್ತೀರಾ? ಅಂದರೆ ನಿಮ್ಮ ಕೃಷಿ ಇಲಾಖೆನ ಯಾವ ಥರ ಅವರು ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ಈಗ ನೀವು ಹೇಳಿದ್ರಿ ಇದು ನಮಗೆ ಭತ್ತ ಮಾತ್ರ ಇರುವಂತಹದ್ದು ಇಲ್ಲಿ ಅಂತ, ಬೇರೆ ಯಾವುದಕ್ಕೂ ಕೃಷಿ ಅಂದರೆ ಇದು ನಮ್ಮ ತೋಟಗಾರಿಕೆ ಇಲಾಖೆನ ಸಂಪರ್ಕಿಸಬೇಕಾಗುವಂತಹದ್ದು ಅಂತ. ಫೈನಲ್ ಆಗಿ ಏನು ಹೇಳ್ತಾ ಇದ್ದೀರಾ ಜನರಿಗೆ ಅಂತ ನಿಮ್ಮಲ್ಲಿರುವ?
ಈಗ ನಮ್ಮಲ್ಲೀಗ ಒಂದು 370 ಮಿಲಿಮೀಟ್ರ್ ಮಳೆ ಆಗಬೇಕಾಯಿತು sullia ತಾಲೂಕು. ಈಗ ಆಲ್ರೆಡಿ 600 ಮಿಲಿಮೀಟ್ರಷ್ಟು ಮಳೆ ಆಗಿದೆ, 58% ಮಳೆ ಆಗಿದೆ.
ಓಕೆ
ಈಗ ನಮ್ಮ ಯಾವುದೇ ಬೆಳೆ ಅಷ್ಟು ಪ್ರಮಾಣದಲ್ಲಿರೋದ್ರಿಂದ ಯಾವುದೇ ಬೆಳೆ ಹಾನಿ ಆಗಿಲ್ಲ.
ಓಕೆ
ಆದರೆ ಮುಂದೆ ಇನ್ನೂ ಈ ಏರಿಯಾದಲ್ಲಿ, ಯಾಕಂದರೆ ನಮ್ಮ sullia ತಾಲೂಕು ಹೆಂಗೆ ಅಂದರೆ 3000 ಮಿಲಿಮೀಟ್ರ್ ಮಳೆ ಬರುವಂಥ ಏರಿಯಾ.
ಓಕೆ
ಪುನಃ ಮಳೆ ಹಾನಿ ಆಗೋ ಮಳೆ ಬಂದಾಗ ಈಗ ನೆಕ್ಸ್ಟ್ ನೀವು ಭತ್ತ ನಾಟಿ ಮಾಡಿರೋದು ಬೇರೆ ಯಾವುದೇ ಬೆಳೆ ಆಗಿದ್ದರೂ ನಾವು ಬೆಳೆ ಹಾನಿ ಆಗೋ ಸಂಭವ ಜಾಸ್ತಿ ಇರುತ್ತೆ.
ಹೌದು.
ಆದ್ದರಿಂದ ದಯಮಾಡಿ ಎಲ್ಲರೂ ಕೂಡ ಯಾವುದೇ ರೈತರು ಬೆಳೆ ಇದ್ದರೆ ನಿಮ್ಮ ಹೆಸರಲ್ಲಿ ಯಾರ ಹೆಸರಲ್ಲಿ ಜಮೀನಿದೆ ಇವರೆಲ್ಲ ದಯಮಾಡಿ ಬೆಳೆ ವಿಮೆ ಮಾಡಿಸ್ಕೋಬೇಕು ಅಂತ ನಾನು ನಮ್ಮ ಬೆಳೆಗಾದರೂ ಅಷ್ಟೇ ಬೇರೆ ಬೆಳೆಗಾದರೂ ಅಷ್ಟೇ ನಾವು ಬೆಳೆ ವಿಮೆ ಮಾಡಿಸ್ಕೊಂಡ್ರೆ ಬೆಳೆ ವಿಮೆ ಈಗ ನಾವು ಅಲ್ಲಿ ಕಾಲ್ಫರ್ ನಮ್ಮಲ್ಲಿ ಭತ್ತದಕ್ಕೂ ಕೂಡ ಈಗ ಬೆಳೆ ವಿಮೆನ ನಾವು ಮಾಡಿಕೊಡ್ತಾಯಿದ್ವಿ.
ಓಕೆ ಓಕೆ. ಈ ಕಾಲಫರ್ ಆಗಿದೆಯಲ್ಲ ಸರ್? ಕಾಲ ಓಕೆ
ನಮ್ಮ ಒಂದು 515 ರೂಪಾಯಿ ಕಟ್ಟಿದ್ರೆ ಒಂದು ಎಕರೆ ಪ್ರದೇಶಕ್ಕೆ ಅವರು ಬೆಳೆ ವಿಮೆ ಮಾಡಿಸಿದ್ರೆ ಅವ್ರಿಗೊಂದು ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿತ್ತು ಅಂತಂದ್ರೆ ಅವ್ರಿಗೊಂದು 25,000 ಗಂಟನೂ ಪರಿಹಾರ ಬರಲಿಕ್ಕೆ ಅವಕಾಶ ಇದೆ.
ಓಕೆ ಬರುತ್ತೆ. ಹೌದು.
ಇದು ಹೇಗೆ ಅಂತಂದರೆ ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 75 ಎಕರೆ ಪ್ರದೇಶದಲ್ಲಾರು ಬಂದಿರಬೇಕು.
ಓಕೆ ಓಕೆ
ಇದು ನಮ್ಮ ಭತ್ತದಲ್ಲಿ ಅವರು ಸ್ವಲ್ಪ ತೊಡಕಾಗ್ತದೆ, ಯಾಕಂದರೆ ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಅಷ್ಟೊಂದು 75 ಎಕರೆ ಪ್ರದೇಶದಲ್ಲಿ ಬಂದಿಲ್ಲ.
ಹೌದು.
ಆದರೆ ನೀವು ಬೇರೆ ಅಡಿಕೆ ಆಗಿರ್ಬೋದು, ಇನ್ನು ಬೇರೆ ಯಾವ್ಯಾವ ಬೆಳೆಗೆ ಬೆಳೆ ವಿಮೆ ಇದೆ, ದಯಮಾಡಿ ಅದು ಇಂಥ ಬೆಳೆ ನೀವು ಯಾವ ಬೆಳೆ ಬೆಳೀತಾ ಇದ್ದರೆ ಅದು ಬೆಳೆ ವಿಮೆ ವ್ಯಾಪ್ತಿಗೆ ಇದೆಯಾ ಅನ್ನೋದನ್ನ ನೀವು ನಮ್ಮ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಸಂಪರ್ಕ ಮಾಡಿ ಬೆಳೆ ವಿಮೆ ಮಾಡಿಸ್ಕೊಳ್ಳಿ.
ಓಕೆ, ಲಾಸ್ಟ್ ಡೇಟ್ ಯಾವಾಗ ಅಂತ ಇದೆಯಾ ಸರ್ ಅದು?
ಇದು ಬೆಳೆ ನಮ್ಮ ಭತ್ತದ ಬೆಲೆಗೆ ಆಗಸ್ಟ್ 15 ಗಂಟೆನೂ ಕಟ್ಟಲಿಕ್ಕೆ ಪಾವತಿ ಮಾಡಲಿಕ್ಕೆ ಇದಕ್ಕೇನಿಲ್ಲ.
Okay
ನಿಮ್ಮದೊಂದು RTC, ನಿಮ್ಮದೊಂದು RTC, ನಿಮ್ಮದೊಂದು ಆಧಾರ್ ಕಾರ್ಡ್ ತಗೊಂಡು ನೀವು ನಿಮ್ಮ ಬ್ಯಾಂಕಲ್ಲೇ, ನಿಮ್ಮ ಯಾವ ಬ್ಯಾಂಕಲ್ಲಿ ಖಾತೆ ಇರುತ್ತೆ ಅಲ್ಲ ಅದೇ ಬ್ಯಾಂಕಲ್ಲಿ ನೀವು ಒಂದು ನಿಮ್ಮ ಪ್ರೀಮಿಯಂ ಅಮೌಂಟ್ ಏನಿರುತ್ತೆ ನಾನು ಹೇಳಿದ್ನಲ್ಲ ಅಷ್ಟು ನಿಮ್ಗೆ ಒಂದು 500 600 ಆ ಥರ ನಿಮಗೆ ಒಂದೊಂದು ಬೆಳೆಗೆ ಒಂದೊಂದು ಅಮೌಂಟ್ ಇರ್ತದೆ.
okay
ಆ ರೀತಿ ನಿಮ್ಮ ಪ್ರೀಮಿಯಮ್ನ ನಿಮ್ಮ ಖಾತೆಯಲ್ಲಿ ಕಟ್ಟಿ ಒಂದು ಮಾಡಿದ್ರೆ ಅದು ಬೆಳೆ ವಿಮೆಗೆ ನೋಂದಾಯಿ ಮಾಡುತ್ತೆ. ಯಾರು ಸಾಲ ಪಡೆದುಕೊಂಡಿರ್ತಾರೆ ಆ ರೈತರಿಗೆ ಕಡ್ಡಾಯವಾಗಿ ಬ್ಯಾಂಕ್ನವರೇ ಮಾಡಿರ್ತಾರೆ, ಅದು ಕೂಡ ಅದು ಕಂಟಿನ್ಯೂ ಆಗುತ್ತೆ.
okay
ಮತ್ತು ಯಾರ್ಯಾರು PM Kisan ರೈತರುಗಳಿಗೆ ಯಾರ್ಯಾರು 2000 ಅಮೌಂಟ್ ಬರ್ತಾಯಿಲ್ಲ ಅವರು eKYC ಮಾಡಿಸ್ಕೊಂಡು ಇಲ್ಲದೆ ಇರೋ ಚಾನ್ಸಸ್ಗಳು ಇರ್ತದೆ.
okay
ಇಲ್ಲ ಅಂತಂದರೆ ನಿಮ್ಮ ಆಧಾರ್ ನಂಬರಲ್ಲಿ ಏನೋ ಸಣ್ಣದಾಗಿ ಒಂದು ಮೈನ್ಯೂಟ್ ಚೇಂಜಸ್ ಮಾಡಿರ್ತಾರೆ, ಒಂದು ಎ ಸೇರಿಸೋದು, ಒಂದು ಆಲ್ಫಾಬೆಟ್ ಸೇರಿಸೋದು, ಒಂದು ಆಲ್ಫಾಬೆಟ್ ಕಮ್ಮಿ ಮಾಡೋದು, ಇಲ್ಲ ಅಂತಂದರೆ ನಿಮ್ಮ ಸರ್ವೆ ನಂಬರ್ಲೇ RTCಲಿ ರಾಮ ಅಂತಿರುತ್ತೆ, ಇಲ್ಲಿ ರಾಮಣ್ಣ ಅಂತ ಒಂದು ಆಗ್ಬಿಟ್ಟಿರುತ್ತೆ.
okay okay.
ಆ ಥರ ಏನೇ ವ್ಯತ್ಯಾಸ ಆಗ್ಬಿಟ್ರೆ ಈಗೆಲ್ಲ ಆನ್ಲೈನ್ ಆಗ್ಬಿಟ್ಟಿರೋದ್ರಿಂದ ಆ ಥರ ವ್ಯತ್ಯಾಸ ಆಗ್ತಾಯಿದೆ.
ಇಲ್ಲಿ ಬಂದರೆ ಮಾಡಿ ಕೊಡ್ತೀರಲ್ಲ ಸರ್?
ಇಲ್ಲ ಅಂತಂದರೆ ಇಲ್ಲಿ ಬಂದರೆ ನಾವು ಅದನ್ನು ನೀವು ಭೂಮಿಲೇ ಮಾಡಿಸ್ಬೇಕು, ಭೂಮಿ ಸಾಫ್ಟ್ವೇರಿಗೆ ಮ್ಯಾಚ್ ಆಗಬೇಕು.
ಸೈಬರ್ ಹಾಂ, ಭೂಮಿ. ಓಕೆ
ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಆ ಥರನೇ ಮ್ಯಾಚ್. ಯಾಕಂದರೆ ಪ್ರತಿಯೊಂದಿಗೆ ಆಧಾರ್ ಲಿಂಕ್ ಆಗಿರೋದ್ರಿಂದ RTCಲಿ ಒಂಥರ ಒಂದು ಸ್ವಲ್ಪ ವೇರಿಯೇಷನ್ ಇದ್ದು ಆಧಾರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಇದ್ದರೂ ಆಧಾರಿಗೆ ಮ್ಯಾಚ್ ಆಗಬೇಕು.
ಓಕೆ
ಅದರಿಂದ ನೀವು ಕಂದಾಯ ಇಲಾಖೆಯನ್ನು ಸಂಪರ್ಕ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಹೇಗಿದೆ ಅದೇ ರೀತಿ ನಿಮ್ಮ ಮೂಲ ದಾಖಲಾತಿಗಳನ್ನ ಮಾಡ್ಕೊಂಬಿಟ್ರೆ ಈ ಥರ ಯಾವುದೇ ವ್ಯತ್ಯಾಸ ಆಗಲ್ಲ, ನಿಮಗೆ ಬರ್ತದೆ. ಮತ್ತು ನಮ್ಮ ಈಗಾಗಲೇ ನಾನು ಆಗಲೇ ಹೇಳ್ದಂಗೆ ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಬನ್ನಿ, ಮುಕ್ತವಾಗಿ ಮಾತಾಡಿ. ಮತ್ತು ಇಲ್ಲಿ ಯಾವ ರೈತ ಸಂಪರ್ಕ ಕೇಂದ್ರದಲ್ಲಿ ಯಾವುದೇ ಕೃಷಿ ಪರಿಕರನ ಪಡ್ಕೊಳ್ಳಿಕ್ಕೆ FID ಹೊಂದಿದ್ರೆ ಸಾಕು. ಆದರೆ ಯಂತ್ರೋಪಕರಣಗಳು ಮತ್ತು ತುಂತುರು ನೀರಾವರಿ ಘಟಕಗಳನ್ನ ಏನಾದ್ರು ಪಡ್ಕೊಳ್ಬೇಕು ಅಂತಂದರೆ RTC, Aadhaar card, bank passbook xerox ಮತ್ತು 2 ಪಾಸ್ಪೋರ್ಟ್ ಸೈಜ್ ಫೋಟೋ ಇದನ್ನು ಕೊಡಬೇಕು. ಇದ್ರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ರೈತರುಗಳು ಈ ದಾಖಲಾತಿಗಳ ಜೊತೆಗೆ ಅವರ ಒಂದು RTC caste ಸರ್ಟಿಫಿಕೇಟನ್ನ ಒಂದು ನಕಲು ಪ್ರತಿನ ಇಷ್ಟನ್ನು ಕೊಡಬೇಕು. ಇದಿಷ್ಟನ್ನು ಕೊಟ್ಟರೆ ಸಾಕು. ನಿಮ್ಮ ಇನ್ನು ಯಾವುದೇ ಇದಕ್ಕೂ ಯಾವ ರೈತರಿಗೂ ನಿಮ್ಗೆ ಏನು ಕೃಷಿ ಪರಿಕರಕ್ಕೆ ಏನು ಪಾವತಿ ಮಾಡಬೇಕಾಗುತ್ತೆ ಅಷ್ಟೇ ಹಣನ ಪಾವತಿ ಮಾಡಿದ್ರೆ ಸಾಕು. ಯಾವುದೇ ಹೆಚ್ಚಿನ ಹಣ, ಯಾವುದೇ ಈ ಥರ ಯಾವುದನ್ನು ಕೂಡ ಪಾವತಿ ಮಾಡೋ ಅವಕಾಶ ಇರೋದಿಲ್ಲ. ಮತ್ತು ಯಂತ್ರೋಪಕರಣಗಳು ಅಷ್ಟೇ, ನಿಮ್ಮ ಹತ್ರ ನಾವು ಯಾವುದೇ ರೀತಿ ಅಮೌಂಟನ್ನು ಕೂಡ ನಾವು ನಿಮ್ಮ ಹತ್ರ ನಮ್ಮಲ್ಲಿ ಡೈರೆಕ್ಟಾಗಿ ಆ ಅಮೌಂಟನ್ನ ಹ್ಯಾಂಡಲ್ ಮಾಡಲಿಕ್ಕೂ ಅವಕಾಶ ಇಲ್ಲ. ನಿಮ್ಮ ಖಾತೆಯಿಂದ ಸಂಬಂಧಪಟ್ಟ ಸಂಸ್ಥೆಯ ಖಾತೆಗೆ ನಾವು ನೇರವಾಗಿ RTGS ಮಾಡಿಸ್ತೀವಿ. ಆ RTGS ಪ್ರತಿನ ನೀವು ತಗೊಂಬಂದು ಕೊಟ್ಟರೆ ನಾವು ಅವ್ರಿಗೆ RTGS ದುಡ್ಡು ಹೋಗಿರುತ್ತೆ ಅನ್ನೋದು ಕನ್ಫರ್ಮೇಷನ್ ಮಾಡ್ಕೊಂಡು ನಿಮ್ಮ 7 ವರ್ಕಿಂಗ್ ಡೇಸ್ ಒಳಗೆ ನಿಮಗೆ ಸಂಬಂಧಪಟ್ಟ ಕೃಷಿ ಉಪಕರಣ ಆಗಿರ್ಬೋದು, ಪರಿಕರಗಳನ್ನ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ನಿಮ್ಗೆ ಯಾವುದೇ ಕುಂದುಕೊರತೆ ಇದ್ದರೂ ಏನೇ ಇದ್ದರೂ ನೀವು ನಮ್ಮ ಕಚೇರಿಯ ಸಮಯದಲ್ಲಿ ಯಾವಾಗ ಬೇಕಾದರೂ ನನ್ನ ಸಂಪರ್ಕ ಮಾಡ್ಬೋದು. ನನ್ನ ದೂರವಾಣಿ ಸಂಖ್ಯೆಯೂ ಕೂಡ ಕೊಡ್ತೀನಿ, 8867462193. ನನ್ನ ಕಚೇರಿ ಸಮಯದಲ್ಲಿ ಯಾವಾಗ ಬೇಕಾದ್ರೂ ಸಂಪರ್ಕ ಮಾಡಿ. ಅತಿ ತುರ್ತು ಇತ್ತು ಅಂತಂದರೆ ನೀವು 24/7 ಸ್ವಲ್ಪ ರಾತ್ರಿ ವೇಳೆ ಬಿಟ್ಟು ಯಾವಾಗ ಬೇಕಾದರೂ ಸಂಪರ್ಕ ಮಾಡಿ. ನಾನು ಸದಾ ಸಿದ್ಧರಿರ್ತೇನೆ. ಆಮೇಲೆ ಯಾಕಂದರೆ ನಾವು ಕೂಡ ಇಲ್ಲಿ ಒಬ್ಬನೇ ಇರೋದ್ರಿಂದ ನಾನು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಎಲ್ಲ ಗ್ರಾಮಗಳನ್ನು ಭೇಟಿ ಮಾಡಿದ್ದೀನಿ. ಎಲ್ಲ ಗ್ರಾಮಗಳನ್ನು ಕೂಡ ಭೇಟಿ ಮಾಡಿ ಎಲ್ಲ ರೈತ ಸಂಪರ್ಕ ಇಲ್ಲಿರೋ ರೈತರ ಸಮಸ್ಯೆಗಳನ್ನು ಕೂಡ ನಾನು ತೀರಾ ಹತ್ತಿರದಿಂದ ನೋಡಿದ್ದೀನಿ. ಆ ಸಮಸ್ಯೆಗಳು ನಮ್ಮ ಅವಧಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಇನ್ನೊಂದೇನು ಅಂತಂದರೆ ನಾವೀಗ ಭತ್ತದ ಬೆಳೆ ಹೇಳ್ತೇವೆ, ಭತ್ತದ ಬೆಳೆ ಬೆಳೆಯುವಂಥವ್ರಿಗೆ ಪ್ರೋತ್ಸಾಹ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಭತ್ತದ ಬೆಳೆ ಬೆಳೆಯೋರಿಗೆ ಒಂದು ಕೃಷಿ ಪ್ರಶಸ್ತಿ ಯೋಜನೆ ಅನ್ನೋದು ಕೂಡ ಒಂದು ಮಾಡ್ತಾ ಕಳೆದ ಒಂದು 10-15 ವರ್ಷದಿಂದ ನಾವು ಕೃಷಿ ಇಲಾಖೆಯಿಂದ ನಾವು ಕೊಡ್ತಾಯಿದ್ದೀವಿ.
ಕೊಡಬೇಕು. ಓಕೆ ಓಕೆ.
ಇದು ಚೆನ್ನಾಗಿ ನಿಮ್ಮ ಫಸ್ಟು ರೈತ ಯಾರು ಭತ್ತ ಬೆಳೀತಾ ಇದ್ದಾರೆ ಅವರು RTC ಮತ್ತು ಅವರ ಆಧಾರ್ ಕಾರ್ಡು ಮತ್ತು ಯಾವ ತಳಿ ಬೆಳೆದಿದ್ದಾರೆ ಅಂದ್ಬಿಟ್ಟು ಅದರೊಂದೊಂದು ಒಂದು ಮಾಹಿತಿ ಕೊಡ್ತಾಯಿದ್ದೀವಿ.
ಸುಳ್ಯದಲ್ಲಿ ಕೊಡ್ತಾ ಇದ್ದೀರಾ ಸರ್? ಅಂದರೆ ಓಕೆ
ಅವರೊಂದು ಡಾಕ್ಯುಮೆಂಟ್ಸ್ ಕೊಟ್ಟರೆ ನಾವು ಅವ್ರಿಗೆ ಒಂದು ಅಥವಾ ಎರಡು ವಿಸಿಟ್ ಅವ್ರ ಫೀಲ್ಡ್ಗೆ ಹೋಗಿ ಅವ್ರು ಬೆಳೀತಾ ಇರೋ ಬಗ್ಗೆ ತಾಂತ್ರಿಕತನಗಳ ಕೊಡ್ತೀವಿ. ಇಲ್ಲಾಂದರೆ ದೂರವಾಣಿ ಮುಖಾಂತರ ಫೋನ್ ಮಾಡಿ ಅವರು ನಮ್ಗೆ ಸಂಪರ್ಕ ಮಾಡಿದ್ರು ಏನು ಮಾಡ್ತೀವಿ. ಮತ್ತು ಅವರು ಭತ್ತ ಕಟಾವು ಮಾಡೋಕ್ಕೆ ಒಂದು ವಾರ ಮುಂಚೆ ನಮಗೆ ಹೇಳಬೇಕು.
okay
ನಾವು ಅದು ನಮ್ಮ ಒಂದು ಕಮಿಟಿ ಇರುತ್ತೆ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಬರ್ತಾರೆ, ರಾಜ್ಯ ಮಟ್ಟದಿಂದ ಒಬ್ಬರು, ನಮ್ಮ ಕೇಂದ್ರ ಕಚೇರಿಯಿಂದ ಒಬ್ಬರು ಉನ್ನತ ಮಟ್ಟದ ಅಧಿಕಾರಿಗಳು ಬರ್ತಾರೆ, ತಾಲೂಕು ಮಟ್ಟದಿಂದ ತಹಸೀಲ್ದಾರ್ ಅವರು ಬರ್ತಾರೆ, ಸಾಂಖ್ಯಿಕ ಇಲಾಖೆಯಿಂದ ಒಬ್ಬರು ಅಧಿಕಾರಿ ಬರ್ತಾರೆ, ನಮ್ಮ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಮತ್ತು ನಾವು ಇಷ್ಟು ಜನನು ಸೇರಿ ಒಂದು ತಂಡದಿಂದ ಅದನ್ನು ಭತ್ತ ಕಟಾವು ಮಾಡ್ತೀವಿ.
okay okay okay
ಆ ಭತ್ತನ ಅಲ್ಲೇ ಅದನ್ನು ಒಕ್ಕಣೆ ಮಾಡಿ ಎಷ್ಟು ತೂಕ ಬರುತ್ತೆ ಅಂದ್ರೆ ರೈತರ ಮುಂದೆನೇ ದಾಖಲೆ ಮಾಡಿ ಒಂದು ಮಾಜಾರೆಲ್ಲ ಮಾಡಿ ಬರ್ತೀವಿ. ಇದನ್ನು ನಾವು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ. ರಾಜ್ಯ ಮಟ್ಟದಲ್ಲಿ ಕಳಿಸ್ಕೊಟ್ಟು ರಾಜ್ಯ ಮಟ್ಟದಲ್ಲಿ ಸೆಲೆಕ್ಟ್ ಆದರೆ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡ್ತೀವಿ. ಅದು 1 lakh ಗಂಟೆ ಬಹುಮಾನ ಇದೆ.
okay
ಇಲ್ಲಾಂದರೆ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ಇದೆ, ತಾಲೂಕು ಮಟ್ಟದ ಪ್ರಶಸ್ತಿ. ಇಷ್ಟೆಲ್ಲ ಎಲ್ಲರೂ ನಮ್ಮ ಲಾಸ್ಟ್ ಟೈಮು ಕೂಡ ನಾವು ತಾಲೂಕು ಮಟ್ಟದಲ್ಲಿ 3 ಜನಕ್ಕೆ ಪ್ರಶಸ್ತಿ ಕೊಟ್ಟಿದ್ದೀವಿ.
Okay.
ಪ್ರತಿ ವರ್ಷ ತಾಲೂಕು ಮಟ್ಟದಲ್ಲಿ ಪ್ರಶಸ್ತಿ 3 ಜನಕ್ಕೆ ಕೊಟ್ಟೇ ಕೊಡ್ತೀವಿ. ಇದೊಂದು ಅವಕಾಶ. ಮತ್ತು ಇನ್ನೊಂದು ಆಗಿ ಇವರು ಮೃತರಾಗಿದ್ದಾರೆ ಅಂತ ಒಂದು ಅಲ್ಲಿ ಪರಿಗಣಿಸಿದ್ರೆ ಅವರು ಅದೊಂದು ಪ್ರಕರಣನ ಅರ್ಹ ಅಂತ ಪ್ರಕರಣ ಮಾಡಿ 2 ಲಕ್ಷ ಕೊಡ್ತಾರೆ.
Okay.
ಇದು ಆಕಸ್ಮಿಕ ಮರಣ ಅಂತ. ಇನ್ನೊಂದು ರೈತರು ಕೃಷಿ ಮಾಡಲಿಕ್ಕೆ ಅಥವಾ ಬೇರೆ ಇನ್ನೇನೋ ಚಟುವಟಿಕೆಗೋಸ್ಕರ ಅವರು ಜಮೀನು ಮೇಲೆ ಇನ್ನೊಂದ್ರ ಮೇಲೆ ಸಾಲ ಮಾಡಿದ್ದು, ಆ ಸಾಲ ತೀರ್ಸೋಕ್ಕಾಗದೆ ಮನನೊಂದು ಆ ಸಾಲ ಕೇಳೋರು ಬಂದ್ಬಿಡ್ತಾರೆ ಅಂತ ಎದುರು ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡಂಥ ಪರಿಸ್ಥಿತಿ ಬಂತಂದರೆ ಅವ್ರಿಗೆ ನಮ್ಮ ಇಲಾಖೆ ಕಡೆಯಿಂದ 5 ಲಕ್ಷ ರೂಪಾಯಿ ಕೊಡಲಿಕ್ಕೆ ಪ್ರಾವಿಷನ್ ಇದೆ.
Okay. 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 Okay.
ಇದಕ್ಕೂ ಕೂಡ ಆ ಮೃತ ವ್ಯಕ್ತಿ ಕುಟುಂಬದವರು 24 ಗಂಟೆ ಒಳಗೆ ಅದನ್ನ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು FIR ಮಾಡಿಸ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು.
Okay.
ಮತ್ತು ನಾವು ದಾಖಲಾತಿಗಳೆಲ್ಲ ಕಲೆಕ್ಟ್ ಮಾಡ್ತೀವಿ. ಏನೇನು ಬೆಳೆ ಬೆಳೆದಿದ್ರು, ಅವ್ರ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ರೈತರು ಜನಗಳು ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟು ಜನ ಇದ್ದಾರೆ, ಮಕ್ಕಳು ಏನೇನು ಓದ್ತಾ ಇದ್ದಾರೆ, ಮತ್ತು ಅವರು ಏನು ಬೆಳೆ ಬೆಳೆದಿದ್ರು, ಬೆಳೆ ಹಾನಿಯಾಗಿತ್ತಾ, ಅವ್ರು ಎಷ್ಟು ಸಾಲ ಮಾಡಿದರು, ಬ್ಯಾಂಕ್ನಿಂದ ಮಾಡಿದ್ರಾ, ಬೇರೆಯವರಿಂದ ಮಾಡಿದ್ರಾ, ಬೇರೆ ಬ್ಯಾಂಕ್ನಿಂದ ಮಾಡಿದರೆ ಎಷ್ಟು ಯಾವ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ನೋಟಿಸ್ ಬಂದಿತ್ತು, ಈ ಥರ ಸಂಪೂರ್ಣ ಒಂದು ದಾಖಲಾತಿಗಳನ್ನೆಲ್ಲ ಪೊಲೀಸ್ ಇಲಾಖೆಯಿಂದ ನಮ್ಮ ಇಲಾಖೆಯಿಂದ ಎಲ್ಲ ಮಾಡ್ತೀವಿ. ಇದನ್ನೆಲ್ಲ ಕ್ರೋಢೀಕರಿಸಿ ಮಾನ್ಯ AC ಸಾಹೇಬರ ಸಮ್ಮುಖದಲ್ಲಿ ಮಂಡಿಸ್ತೀವಿ.
Okay.
ಅಲ್ಲಿ ಅದು ಪ್ರಕರಣ ಓಕೆ, ರೈತರ ಆತ್ಮಹತ್ಯೆಯಿಂದನೇ ಮರಣ ಹೊಂದಿದ್ದಾರೆ ಅಂತಂತಂದರೆ ಅವ್ರಿಗೆ ನಾವು ಅವರು ನೇರ ವರ್ಗಾವಣೆ ಮುಖಾಂತರ, ಯಾವುದೇ ಚೆಕ್ ಇಲ್ಲ, ಯಾವುದೇ DD ಇಲ್ಲ, ಯಾವುದೇ ಕೈಯಿಂದಿಲ್ಲ, ಅವ್ರ ಖಾತೆಗೆ ನೇರ ವರ್ಗಾವಣೆ ಮುಖಾಂತರ 5 ಲಕ್ಷ ರೂಪಾಯಿ ಪಾವತಿ ಮಾಡಲಿಕ್ಕೆ ಅವಕಾಶ.
Okay.
ಇದಲ್ಲದೆ ಆ ಸತ್ತಂಥ ಕುಟುಂಬದ ಮಕ್ಕಳೇನಾದ್ರು ಓದೋವಂಥ ಮಕ್ಕಳಿದ್ದರೆ ಅವರಿಗೆ ಮೊದಲನೇ ಪ್ರಿಯಾರಿಟಿಯಾಗಿ ಅವ್ರಿಗೆ ಸ್ನಾತಕೋತ್ತರ ಪದವಿ ಗಂಟನೂ ಕೂಡ ಉಚಿತವಾಗಿ ವಿದ್ಯಾಭ್ಯಾಸ ಕೊಡಲಿಕ್ಕೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
Okay. ಉಚಿತವಾಗಿ. Okay.
ಮತ್ತು ಯಾವುದೇ ಹಾಸ್ಟೆಲ್ಲಾದರೂ ಫಸ್ಟ್ ಪ್ರಿಫರೆನ್ಸು ಆ ಮಕ್ಕಳುಗಳಿಗೆ ಅವ್ರಿಗೆ ಫೆಸಿಲಿಟಿ ಕೊಡಬೇಕು.
Okay. Okay.
ಮತ್ತು ಅವರು ನಮ್ಮ ಇಲಾಖೆಯಿಂದ ಯಾವುದೇ ಇಲಾಖೆ ಏನೇ ಸವಲತ್ತು ಕೊಡೋದಾದರೂ First ಆ ಇಲಾಖೆಯಿಂದ ಅವ್ರಿಗೆ ಆ ಇಲಾಖೆಯಲ್ಲಿ ಫಸ್ಟ್ ಆ ಮೃತ ಕುಟುಂಬಕ್ಕೆ ಕೊಡಬೇಕು.
Okay. Okay.
ಈ ರೀತಿ ಮತ್ತು ಇದು ಅಷ್ಟೇ. ಅದಲ್ಲದೆ ನಾವು ಪ್ರತಿ ಅವ್ರ ಸತ್ತಂಥ ಕುಟುಂಬದ ಆ ಮಹಿಳೆಗೆ ನಾವು ಪ್ರತಿ ತಿಂಗಳು 2,000 ರೂಪಾಯಿ ಮಾಶಾಸನ ಕೊಡಲಿಕ್ಕೂ ಕೂಡ ನಾವು ಅದನ್ನು ಪ್ರೊಸೀಡಿಂಗ್ಸ್ ಮಾಡಿಸಿ ಇಮ್ಮಿಡಿಯೇಟಾಗಿ ನಾನು ಬಂದು 4 ತಿಂಗಳಲ್ಲೇ ಅಂದರೆ ಹೇಳ್ಕೊಳ್ಳೋಕೆ ಬೇಜಾರು, ಒಂದು 4 ಜನಕ್ಕೆ ಮಾಡಿಸ್ಕೊಡ್ತೀನಿ.
Okay.
ಅವ್ರು 4 ಜನಕ್ಕೂ 5-5 ಲಕ್ಷ ದುಡ್ಡು ಬಂದಿದೆ, 2-2 ಸಾವಿರ ರೂಪಾಯಿ ಮಾಶಾಸನ ಬಂದಿದೆ.
Okay. Okay.
ಒಂದು ಕುಟುಂಬದಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಅವ್ರಿಗೆ ಸ್ನಾತಕೋತ್ತರ ಒಂದು ಈಗ ಸ್ಕೂಲ್ ವಿತೌಟ್ ಫೀಸು ಅವ್ರಿಗೆ ಕ್ಲಾಸ್ ಅವ್ರಿಗೆ ಅಡ್ಮಿಷನು ಕೂಡ ಆಗಿದೆ, ಇಷ್ಟು ಆಗಿದೆ.
Okay. Class ನಡೀತಾ ಇದೆ. ಓಕೆ.
ಆದರೆ ದಯಮಾಡಿ ನಾನು ನನ್ನ sullia ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ಜೊತೆ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, 28, 29 ಇಲಾಖೆ ಇದೆ. ಎಲ್ಲ ಇಲಾಖೆಗಳು ಸರ್ಕಾರ ಇರೋದು ನಿಮಗೋಸ್ಕರ.
ಹೌದು.
ಕಷ್ಟ ಮನುಷ್ಯನಿಗೆ ಬರದೆ ಇನ್ಯಾರಿಗೂ ಬರಲ್ಲ. ಏನೇ ಕಷ್ಟ ಬರಲಿ ಹೆದಗುಂದು ಹೋಗಬೇಡಿ, ಭಗವಂತ ಇರ್ತಾನೆ, ನಿಮ್ಮ ಸ್ನೇಹಿತರು, ಸಹಪಾಠಿಗಳು, ಕುಟುಂಬ ಇರ್ತದೆ, ಮಕ್ಕಳಿರ್ತದೆ, ಅವ್ರ ಮುಖಗಳನ್ನ ನೋಡಿ. ನಾನು ಈ ಮೂಲಕ ನನ್ನ ಪ್ರೀತಿಯ ರೈತ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತಂತಂದರೆ, ಎಷ್ಟೇ ಕಷ್ಟ ಇರಲಿ, ಏನೇ ಇರಲಿ, ನಿಮ್ಮ ಪರವಾಗಿ ಸರ್ಕಾರ ಇರ್ತದೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇರ್ತದೆ, ಹತ್ತು ಹಲವಾರು ಇಲಾಖೆಗಳಿರ್ತದೆ. ಇವರಿಂದ ಬರುವಂಥ ಸವಲತ್ತುಗಳನ್ನ ಪಡ್ಕೊಳ್ಳಿ. ನಿಮ್ಗೆ ಏನೇ ಸಾಲ ಇರಲಿ, ಏನೇ ನೋವು ಇರಲಿ, ಏನೇ ಇರಲಿ, ನಿಮ್ಮ ಕುಟುಂಬದ ಮುಖ ನೋಡ್ಕೋಬೇಕು. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಈ ರೈತರ ಆತ್ಮಹತ್ಯೆ ಅನ್ನೋವಂತಹ ಈ ದುಶ್ಚಟಕ್ಕೆ ಕೈ ಹಾಕಬೇಡಿ.
ಎಸ್, ನೋಡಿದ್ರಲ್ಲ, sullia ದ ಕೃಷಿ ಇಲಾಖೆಯ ಸಹಾಯಕ ಕೃಷಿ ನಿರ್ದೇಶಕರಾಗಿರುವಂತಹ ಗುರುಪ್ರಸಾದ್ ಅವರು ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ನಿಮಗೆ ನಾನು 24x7 ಕೂಡ ನಾನು ನಿಮಗೆ ಕಾಲಿಗೆ ಸಿಗ್ತೇನೆ, ಯಾವ ಮಾಹಿತಿ ಬೇಕಿದ್ರೂ ಕೂಡ ನಾನು ಪಡ್ಕೊಳ್ಬೋದು ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟರು. ಸೊ ನೀವು ಸಾಕಷ್ಟು ಮಾಹಿತಿ ಕೊಟ್ರಿ, ಧನ್ಯವಾದಗಳು ಸರ್.
ನಮಸ್ತೆ ನಮಸ್ತೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, sullia ದ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಗುರುಪ್ರಸಾದ್ ಅವರು ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ನಾನು ದಿನದ 24 ಗಂಟೆ ಕೂಡ ರೈತರಿಗೆ ಇರುವಂತಹದ್ದು, ಎನಿ ಟೈಮ್ ಕೂಡ ನೀವು ಕಾಲ್ ಮಾಡ್ಬೋದು, ಯಾವುದೇ ಮಾಹಿತಿಯನ್ನು ಕೂಡ ನನ್ನಿಂದ ಪಡ್ಕೊಳ್ಬೋದು ಅನ್ನುವಂತಹ ಮಾಹಿತಿಯನ್ನು ಕೊಟ್ಟರು. ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, ಸುದ್ದಿ ನ್ಯೂಸ್ sullia.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.
ಕಾವೇರಿ ಗಾರ್ಮೆಂಟ್ಸ್ sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.